ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿ ಇತರ ಆರೋಪಿಗಳೀಗ ಜೈಲಿನಲ್ಲಿದ್ದಾರೆ. ರೇಣುಕಾಸ್ವಾಮಿ ಮರ್ಡರ್ ಇಮೇಜ್ ಮೇಲೆ ಡೌಟ್ ಶುರುವಾಗಿದೆ. ಪೊಲೀಸರ ನಡೆ ಮೇಲೆ ಮೂಡ್ತಾ ಇದೆ ಅನುಮಾನ. ಪ್ರಾಣ ಭಿಕ್ಷೆಗಾಗಿ ಬೇಡ್ತಾ ಇರುವಂತಹ ಫೋಟೋ ಫೇಕಾ? ರೇಣುಕಾಸ್ವಾಮಿ ಫೋಟೋ ಹಿಂದೆ ಎಐ ಕೈ ಚಳಕ ಇದೆಯಾ ಅನ್ನುವಂತ ಅನುಮಾನ ಈಗ. ಎಐ ಮೂಲಕ ಸೃಷ್ಟಿ ಆಯ್ತಾ ರೇಣುಕಾಸ್ವಾಮಿಯ ಫೋಟೋ? ವೈರಲ್ ಆದ ಫೋಟೋ ಮೇಲೆ ಗಾಢವಾದ ಅನುಮಾನ ಶುರುವಾಗ್ಬಿಟ್ಟಿದೆ. ಹಾಗಾದ್ರೆ ಎಐ ಫೋಟೋನಾ ಅಥವಾ ಒರಿಜಿನಲ್ ಇದು? ರೇಣುಕಾಸ್ವಾಮಿ ಮರ್ಡರ್ ಇಮೇಜ್ ಮೇಲೆ ಡೌಟ್ ಶುರುವಾಗಿದೆ. ಪೊಲೀಸರ ನಡೆ ಮೇಲೆ ಮೂಡ್ತಾ ಇದೆ ಅನುಮಾನ. ಪ್ರಾಣ ಭಿಕ್ಷೆಗಾಗಿ ಬೇಡ್ತಾ ಇರುವಂತಹ ಫೋಟೋ ಫೇಕಾ? ರೇಣುಕಾಸ್ವಾಮಿ ಫೋಟೋ ಹಿಂದೆ ಎಐ ಕೈ ಚಳಕ ಇದೆಯಾ ಅನ್ನುವಂತ ಅನುಮಾನ ಈಗ. ಎಐ ಮೂಲಕ ಸೃಷ್ಟಿ ಆಯ್ತಾ ರೇಣುಕಾಸ್ವಾಮಿಯ ಫೋಟೋ? ವೈರಲ್ ಆದ ಫೋಟೋ ಮೇಲೆ ಗಾಢವಾದ ಅನುಮಾನ ಶುರುವಾಗ್ಬಿಟ್ಟಿದೆ. ಹಾಗಾದ್ರೆ ಎಐ ಫೋಟೋನಾ ಅಥವಾ ಒರಿಜಿನಲ್ ಇದು? ಆದ್ರೆ ಇತ್ತೀಚೆಗಷ್ಟೇ ರೇಣುಕಾಸ್ವಾಮಿ ಪ್ರಾಣ ಭಿಕ್ಷೆಯನ್ನ ಬೇಡ್ತಾ ಇರುವಂತ ಒಂದು ಫೋಟೋ ಭಾರಿ ವೈರಲ್ ಆಗಿತ್ತು. ಇನ್ನು ಈ ಫೋಟೋ ಸಿಕ್ಕಿರುವುದು ಕೂಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗ ಬಂಧನ ಆಗಿರುವಂತಹ ಆರೋಪಿ ವಿನಯ್ ಮೊಬೈಲ್ ಅಲ್ಲಿ. ಆದ್ರೆ ಆ ಫೋಟೋ ನಿಜಕ್ಕೂ ಕೂಡ ಒರಿಜಿನಲ್ ಫೋಟೋನಾ ಅಥವಾ ಎಐ ಫೋಟೋನಾ ಅನ್ನುವಂತ ಅನುಮಾನಗಳು ಮೂಡ್ತಾ ಇದೆ. ಹಾಗಾದ್ರೆ ಏನದು ವಿಚಾರ? ಒರಿಜಿನಲ್ ಫೋಟೋನಾ ಅಥವಾ ಬೇರೆ ಏನೋ ಮಸಲತ್ತಾಗಿದೆಯಾ, ಷಡ್ಯಂತ್ರಗಳು ನಡೆದಿದೆಯಾ ಅನ್ನುವಂತ ಸಾಕಷ್ಟು ಅನುಮಾನಗಳು ಮೂಡ್ತಾ ಇದೆ. ಇವೆಲ್ಲವನ್ನ ಗಮನಿಸ್ತಾ ಹೋಗೋಣ. ರೇಣುಕಾಸ್ವಾಮಿ ಫೋಟೋ ಎಐ, ರೇಣುಕಾಸ್ವಾಮಿ ಪ್ರಾಣ ಭಿಕ್ಷೆಗೆ ಬೇಡ್ತಾ ಇರೋ ಫೋಟೋ. ಚಿತ್ರದುರ್ಗದ ರೇಣುಕಾಸ್ವಾಮಿ ಪ್ರಾಣ ಭಿಕ್ಷೆಯನ್ನ ಬೇಡ್ತಾ ಇರೋ ಫೋಟೋ ಭಾರಿ ವೈರಲ್ ಆಗಿತ್ತು. ಪ್ರಾಣ ಭಿಕ್ಷೆಗೆ ಬೇಡುತ್ತಿರೋ ಎಐ ಇಂದ ಸೃಷ್ಟಿ. ರೇಣುಕಾಸ್ವಾಮಿ ಪರಿಪರಿಯಾಗಿ ತನ್ನ ನೋವುಗಳನ್ನ ಹೊರಗೆ ಹಾಕ್ತಂತ ಪ್ರಾಣ ಉಳಿದ್ರೆ ಸಾಕು ಅನ್ನುವಂತಹ ಒಂದು ಹೊತ್ತಿನಲ್ಲಿ ಪ್ರಾಣ ಭಿಕ್ಷೆಗಾಗಿ ಬೇಡ್ತಾ ಇರುವಂತಹ ಫೋಟೋ ಎಐ ಇಂದ ಜನರೇಟ್ ಆಯ್ತಾ ಅನ್ನುವಂತ ಅನುಮಾನಗಳು ಶುರುವಾಗ್ತಿದೆ. ಆರೋಪಿ ಮೊಬೈಲ್ ಮತ್ತೆ ಎಫ್ಎಸ್ಎಲ್ ಪರೀಕ್ಷೆಗೆ ರವಾನೆ. ಆರೋಪಿ ಮೊಬೈಲ್ನಲ್ಲಿ ದೊರಕಿರುವಂತಹ ಈ ಒಂದು ಫೋಟೋ, ರೇಣುಕಾಸ್ವಾಮಿ ಪ್ರಾಣ ಭಿಕ್ಷೆಗೆ ಬೇಡಿಕೊಳ್ತಾ ಇರುವಂತಹ ಫೋಟೋ ಈಗ ಮತ್ತೆ ಎಫ್ಎಸ್ಎಲ್ ಪರೀಕ್ಷೆಗೆ ಕಳುಹಿಸಲಾಗಿದೆ.
ಆರೋಪಿ ವಿನಯ್ ಮೊಬೈಲ್ ಮತ್ತೆ ಎಫ್ಎಸ್ಎಲ್ ಪರೀಕ್ಷೆಗೆ. ಕೊಲೆ ಪ್ರಕರಣದ ಆರೋಪಿ ವಿನಯ್ ಮೊಬೈಲ್ನಲ್ಲಿ ಪತ್ತೆಯಾಗಿರುವಂತಹ ಫೋಟೋವನ್ನ ಈಗ ಮತ್ತೆ ಮರುಪರೀಕ್ಷೆಗೆ ಎಫ್ಎಸ್ಎಲ್ ಪರೀಕ್ಷೆಗೆ ಕಳುಹಿಸಲಾಗಿದೆ. ವಿನಯ್ ಐಫೋನ್ನಲ್ಲಿ ಫೋಟೋಗಳು ಪತ್ತೆಯಾಗಿತ್ತು. ಕೊಲೆ ಪ್ರಕರಣದ ಆರೋಪಿ ವಿನಯ್ ಮೊಬೈಲ್ ಅಲ್ಲಿ ಐಫೋನಿನಲ್ಲಿ ಈ ಒಂದು ರೇಣುಕಾ ಸ್ವಾಮಿಯ ಫೋಟೋ ಪತ್ತೆಯಾಗಿತ್ತು. ಆದ್ರೆ ಈಗ ಅನುಮಾನಗಳು ಶುರು ಆಗ್ತಿದೆ. ಈ ಫೋಟೋ ನಿಜಕ್ಕೂ ಕೂಡ ಒರಿಜಿನಲ್ ಫೋಟೋನಾ ಅಥವಾ ಎಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಜನರೇಟ್ ಆಗಿರುವಂತಹ ಪರೀಕ್ಷೆನಾ ಅಂತ ಅನುಮಾನಗಳು ಶುರುವಾಗಿ ಮತ್ತೆ ಮರುಪರೀಕ್ಷೆಗೆ ಈಗ ಅದನ್ನ ಕಳುಹಿಸಲಾಗಿದೆ. ಎಕ್ಸ್ಟ್ರಾಕ್ಟ್ ವೇಳೆ ರೇಣುಕಾಸ್ವಾಮಿ ರಕ್ತ ಸಿಕ್ತ ಫೋಟೋ ಪತ್ತೆ. ತನಿಖೆಯ ವೇಳೆಯಲ್ಲಿ ರೇಣುಕಾಸ್ವಾಮಿಯ ರಕ್ತ ಸಿಕ್ತ ಆಗಿರುವಂತಹ ಫೋಟೋ, ಭೀಕರವಾಗಿ ರೇಣುಕಾಸ್ವಾಮಿಯ ಹತ್ಯೆ ಮಾಡಲಾಗಿದೆ. ಇನ್ನು ದೊರಕಿರುವಂತಹ ಫೋಟೋ ಒರಿಜಿನಲ್ ಡೂಪ್ಲಿಕೇಟಾ ಅಥವಾ ಎಐ ಟೆಕ್ನಾಲಜಿ ಮೂಲಕವಾಗಿ ಹೊರ ಬಂದಿರುವ ಫೋಟೋ ಅನ್ನುವಂತ ಗಾಢವಾದ ಅನುಮಾನ ಶುರುವಾಗಿಬಿಟ್ಟಿದೆ. ಲಭ್ಯವಿರುವ ಫೋಟೋ ಮತ್ತೊಮ್ಮೆ ಪರೀಕ್ಷೆಗೆ ನಿರ್ಧಾರ. ಈಗಾಗಲೇ ಆರೋಪಿ ವಿನಯ್ ಮೊಬೈಲ್ ಅಲ್ಲಿ ದೊರಕಿರುವಂತಹ ಫೋಟೋವನ್ನ ಮತ್ತೆ ಪರೀಕ್ಷೆಗೆ ಕಳುಹಿಸಲು ನಿರ್ಧಾರವನ್ನ ಮಾಡಿದ್ದಾರೆ. ಮತ್ತೊಮ್ಮೆ ಮರು ತನಿಖೆಯನ್ನ ಮಾಡಿ ಇದರ ಸತ್ಯಾಸತ್ಯತೆಯನ್ನ ತಿಳುವಂತ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಬೆಂಗಳೂರಿನ ಶೆಡ್ನಲ್ಲಿ ಅತ್ಯಂತ ಭೀಕರವಾಗಿ, ಬೀಭತ್ಸವಾಗಿ, ಇನ್ನು ಭಯಾನಕವಾಗಿ ಕೊಲೆ ಮಾಡಲಾಗಿದೆ. ಇದೇ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಮತ್ತು ಡಿ ಗ್ಯಾಂಗ್ ಬಂಧನವಾಗಿದ್ದಾರೆ. ಆದ್ರೆ ಈ ಪ್ರಕರಣ ದಿನದಿಂದ ದಿನಕ್ಕೆ ಹೊಸ ಹೊಸ ಆದಂತಹ ಟ್ವಿಸ್ಟ್ಗಳನ್ನ ಪಡಿತಾನೇ ಇದೆ. ಇನ್ನು ಡಿ ಗ್ಯಾಂಗಿಗೆ ಈಗಾಗಲೇ ಮತ್ತೆ ನ್ಯಾಯಾಂಗ ಬಂಧನದ ಅವಧಿಯನ್ನ ಕೂಡ ಕೋರ್ಟ್ ವಿಸ್ತರಣೆ ಮಾಡಿದೆ. ಅದರ ಜೊತೆ ಜೊತೆಯಲ್ಲೇ ಇತ್ತೀಚೆಗಷ್ಟೇ ಭಾರೀ ವೈರಲ್ ಆಗಿರುವಂತಹ ಫೋಟೋ ಅದು, ರೇಣುಕಾಸ್ವಾಮಿಯ ರಕ್ತ ಸಿಕ್ತವಾಗಿರುವಂತಹ ಫೋಟೋ. ಆತ ಪ್ರಾಣ ಭಿಕ್ಷೆಗಾಗಿ ಬೇಡ್ಕೊಳ್ತಿರುವಂತಹ ಫೋಟೋ ಲಭ್ಯವಾಗಿತ್ತು. ಆದ್ರೆ ಈ ಫೋಟೋ ನಿಜಕ್ಕೂ ಕೂಡ ಒರಿಜಿನಲ್ ಫೋಟೋನಾ? ವಿನಯ್ ಮೊಬೈಲ್ ಅಲ್ಲಿ, ಆರೋಪಿ ವಿನಯ್ ಐಫೋನ್ ಅಲ್ಲಿ ಸಿಕ್ಕಿರುವಂತಹ ಫೋಟೋ ಇದು. ಇದು ಒರಿಜಿನಲ್ ಫೇಕಾ ಅನ್ನುವಂತಹ ಒಂದು ಯಕ್ಷ ಪ್ರಶ್ನೆ ಈಗ ಉದ್ಭವ ಆಗಿದೆ. ಇದರ ಜೊತೆ ಜೊತೆಯಲ್ಲಿ ಪೊಲೀಸರ ನಡೆಯ ಮೇಲೂ ಕೂಡ ಗಾಢವಾದ ಅನುಮಾನ ಶುರುವಾಗ್ಬಿಟ್ಟಿದೆ. ಹೀಗಾಗಿ ಈಗ ಎಫ್ಎಸ್ಎಲ್ ತನಿಖೆಗೆ ಮತ್ತೆ ಅದನ್ನ ಪರೀಕ್ಷೆ ಮಾಡಲಿಕ್ಕೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ.